ಭಗವಂತ ಎಲ್ಲವನ್ನ ಕಾಲಾತೀತ, ಅವನು ಶಾಶ್ವತ, ಎಲ್ಲವಕ್ಕಿಂತ ಮಿಗಿಲಾದವನು. ಮಿಗಿಲಾದವನು ಅಂದ ಅರ್ಥಕ್ಕೆ ಅವನು ನಮ್ಮಿಂದ ತೋರೋ ದೂರ ಅಂತ ಅರ್ಥ ಅಲ್ಲ.
ಹ್ಮ್
ಅವನು ಅತ್ಯಂತ ಶಕ್ತಿವಂತ, ಅತ್ಯಂತ ಶಕ್ತಿಶಾಲಿ, ಅವನಿಗಿಂತ ಜಾಸ್ತಿ ಶಕ್ತಿ ಇರೋರು ಯಾರೂ ಇಲ್ಲ. ಓಕೆ, ಅವನು ಮೋಸ್ಟ್ ಪವರ್ಫುಲ್. ಅವನು ಎಷ್ಟು ಪವರ್ಫುಲ್ ಅಂದರೆ ನಮ್ಮ ಶರೀರದ ನಾಳಗಳಲ್ಲಿ ಹರಿಯುವ ರಕ್ತದ ವೇಗವೂ ಅವನಿಗೆ ಗೊತ್ತು.
ಹೋ
ನಾವು ನಮ್ಮ ಶರೀರದಲ್ಲಿ ಎಷ್ಟು ರಾ ನಾಳಗಳಿವೆ, ಎಲ್ಲಿ ಎಷ್ಟು ರಕ್ತ ಹರಿತಾ ಇದೆ, ಯಾವ ಸ್ಪೀಡಿಂದ ಹರಿತಾ ಇದೆ, ಎಷ್ಟು ಪ್ರೆಷರಿಂದ ಹರಿತಾ ಇದೆ, ನಾವೀಗ ಏನು ಯೋಚಿಸ್ತಾ ಇದ್ದೀವಿ, ನಮಗೆ ಮುಂದೆ ಬರೋ ಯೋಚನೆ ಏನು, ಎಲ್ಲವನ್ನೂ ಅವನು ಬಲ್ಲವನು.
ಹ್ಮ್
ಇಂಥ ಒಂದು ಮಹಾಶಕ್ತಿ ಮಹಾಶಕ್ತಿಯನ್ನು ಅಂಥ ಒಬ್ಬ ಜಗನ್ನಾಥನನ್ನ, ಲೋಕದ ನಾಥನನ್ನ ತಿಳ್ಕೊಳ್ಳೋದು ಕಷ್ಟ ಇಲ್ಲ. ಅವನ ಜೊತೆ ನಾವು ಸಂಪರ್ಕ ಹೊಂದೋದು ತುಂಬ ಕಷ್ಟ ಇಲ್ಲ.
ಓಕೆ
ನಾವು ಎಲ್ಲಿ ಕೂತಿರ್ತೀವೋ ಅವನ ಬಗ್ಗೆ ಯೋಚಿಸ್ತಿರ್ತೀವೋ, ನಾವು ಅವನ ಬಗ್ಗೆ ಯೋಚಿಸಿದಾಗೆಲ್ಲ ಅವ್ನು ನಮ್ಮನ್ನು ನೋಡ್ತಾ ಇರ್ತಾನೆ, ನಮ್ಮನ್ನು ಆಲಿಸ್ತಿರ್ತಾನೆ.
ಓಕೆ ಹಾಂ
ನಾವು ಅವ್ನಿಗೆ ಏನು ಕೇಳ್ತಾ ಇರ್ತೀವೋ ಅವ್ನು ಅವ್ನು ಕೇಳ್ತಾ ಇರ್ತಾನೆ.
ಓಕೆ
ಈ ಸಂಪೂರ್ಣ ಸೃಷ್ಟಿಯನ್ನು ಎಷ್ಟು ಅದ್ಭುತವಾಗಿ, ಸಖತ್ತಾಗಿ, ಸೂಪರಾಗಿ ಆ ಒಬ್ಬನು ಭಗವಂತನು ಸೃಷ್ಟಿಸಿದ್ದಾನೆ ಅಂತ ಯೋಚಿಸಿದಾಗೆಲ್ಲ ಆ ದೇವರು ಮೆಚ್ತಾನೆ, ಅಪ್ರಿಷಿಯೇಟ್ ಮಾಡ್ತಾನೆ.
ಹ್ಮ್ ಓಕೆ ಹ್ಮ್ ಹ್ಮ್
ಯಾಕಂದರೆ ಅದು ಅದೇ ಭಕ್ತಿ, ಅದೇ ಧ್ಯಾನ, ಅದೇ ಧ್ಯಾನ.
ಅದೇ ಭಕ್ತಿ ಅಂತಾರೆ, ಅದೇ ಧ್ಯಾನ.